ಟಿಪ್ಪು ಬಗ್ಗೆ ಮಾತಾಡೋಕ್ಕೆ ನಿಮಗೆ ಅರ್ಹತೆ ಇಲ್ಲ, ನಿಮ್ಗೆ ಯೋಗ್ಯತೆಯೂ ಇಲ್ಲ. ನೀವು ಆ ಸಂಸದರು ಯಾವುದೋ ಒಂದು ಬಗೆಟ್ ಹಿಡಿದ್ಬಿಟ್ಟು ಸಂಸದರಾಗ್ಬಿಟ್ಟಿತ್ತು. ಇಲ್ಲ ಅಂದರೆ ಸಂಸದರಾಗೋಕ್ಕೆ ನೀವು ಅನ್ಲಾಯಕರು. ನೀವು ಐದು ವರ್ಷ ಇಲ್ಲಿ ಸಂಸದರಾಗಿ ನಿಮ್ಗೇನು ಕೊಡುಗೆ ಅಂತ ಒಂದು ಬಹಿರಂಗ ಪಡಿಸ್ಬೇಕು. ನೋಡ್ ತೋರಿಸಿ ಜನಗಳಿಗೆ, ಅವ್ರ ಹೆಸರು ಮಾಡ್ಕೊಂಡು ನೀವು ಈ ತರ ಮಾಡ್ತಾ ಇದ್ರೆ ನಾಚಿಕೆ ಆಗ್ಬೇಕು ನಿಮ್ಗೆ. ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಇದ್ರೆ ಕೋಲಾರ್ಗೆ ಬರಬಾರ್ದು ನೀವು. ಕೋಲಾರ ಬಂದು ಇಲ್ಲಿ ಬಗೆಟ್ ಹಿಡ್ಕೊಂಡು ಬಂಗಾರಪೇಟೆಗೆ ನಂಗೆ ಸೀಟ್ ಬೇಕು, ಕೆ ಜಿ ಎಫ್ ನಂಗೆ ಸೀಟ್ ಬೇಕು ಅಂದ್ರೆ ಒಂದು ಓಟ್ ಹಾಕೋಲ್ಲ ಯಾರು ನಿಮ್ಗೆ. ಈ ಉಸ್ತನ ಬಿಡ್ಬಿಟ್ಟು ಎಲ್ಲೋ ಒಂದು ಮಾನ ಮರ್ಯಾದೆ ಅಂತ ಬದುಕ್ರಿ. ನಮ್ಮ ಕೋಲಾರ ಮಾಜಿ ಸಂಸದರಂತ ಮುನ್ಸ್ವಾಮಿ ಅವರು ನಿನ್ನೆ ಮತ್ತೆ ಟಿಪ್ಪು ಕಥೆಯನ್ನು ಶುರು ಮಾಡಿದ್ದಾರೆ. ಟಿಪ್ಪು ಸುಲ್ತಾನ್ ಅವರ ತಂದೆ ನಮ್ಮ ಬಂಗಾರಪೇಟೆ ತಾಲೂಕು ಬೂದಿಕೋಟೆಯಲ್ಲಿ ಹುಟ್ಟಿ ಇವತ್ತು ನಮ್ಮ ಭಾರತ ದೇಶಕ್ಕೆ ಒಂದು ಹೆಸರುವಾಸಿ ಆಗಿರುವಂಥ ಮಹಾ ವ್ಯಕ್ತಿ, ಮಹಾನ್ ವ್ಯಕ್ತಿ. ಅವ್ರಿಗೆ ಒಂದು ಮಗ ಹಜರತ್ ಟಿಪ್ಪು ಸುಲ್ತಾನ್, ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅಂತ ಹೆಸರುವಾಸಿ ಆದಂಥ ನಮ್ಮ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಅವ್ರು ಮಾತಾಡಿದ್ದಾರೆ. ಏನು ಕೊಡುಗೆ ಹೈದರಲಿದು ಅಂತ ಅವರು ಒಂದು ಪ್ರಶ್ನೆ ಹಾಕಿದ್ದಾರೆ. ಹೈದರಲಿ ಪ್ರಶ್ನೆ, ಹೈದರಲಿ ಏನು ಕೊಡುಗೆ ಅಂತ ಮುಂಚೆ ನೀವು ಐದು ವರ್ಷ ಇಲ್ಲಿ ಸಂಸದರಾಗಿ ನಿಮ್ಗೇನು ಕೊಡುಗೆ ಅಂತ ಒಂದು ಬಹಿರಂಗ ಪಡಿಸ್ಬೇಕು. ಟಿಪ್ಪು ಹಿಂದೂಗಳು ಮಸೀದಿಗಳು ದೇವಸ್ಥಾನಗಳು ಡಮಸ್ ಮಾಡ್ದ, ಧ್ವಂಸ ಮಾಡ್ದ, ಇದು ಮಾಡ್ದ, ಅದು ಮಾಡ್ದ ಅಂತ ನಾಟಕ ಮಾಡೋಕೆ ಶುರು ಮಾಡಿದಿರಲ್ಲ ಸ್ವಾಮಿ, ನಿಮ್ದು ಏನು ಕೊಡುಗೆ ಫಸ್ಟ್ ಕೋಲಾರ್ಗೆ ಅದು ಬಹಿರಂಗ ಪಡಿಸಿ ಮತ್ತೆ ಟಿಪ್ಪು ಬಗ್ಗೆ ಮಾತಾಡೋಕ್ಕೆ ನಿಮಗೆ ಅರ್ಹತೆ ಇಲ್ಲ, ನಿಮ್ಗೆ ಯೋಗ್ಯತೆಯೂ ಇಲ್ಲ. ನೀವು ಆ ಸಂಸದರು ಯಾವುದೋ ಒಂದು ಬಗೆಟ್ ಹಿಡಿದ್ಬಿಟ್ಟು ಸಂಸದರಾಗ್ಬಿಟ್ಟಿತ್ತು. ಇಲ್ಲ ಅಂದರೆ ಸಂಸದರಾಗೋಕ್ಕೆ ನೀವು ಅನ್ಲಾಯಕರು. ಅದೇ ನಿಮ್ಮ ವೈಟ್ ಫೀಲ್ಡಲ್ಲಿ ನೀವೊಂದು ಕಾರ್ಪೊರೇಟ್ ಆಗೋಕ್ಕೆ ಲಾಯಕ್ ಇರೋದು. ಅಲ್ಲಿ ಮುಸಲ್ಮಾನರೇ ಓಟು ನಿಮ್ಗೆ ಬೀಳೋದು, ಯಾರು ನಿಮ್ಮ ಇವರು ಹಾಕೋಲ್ಲ. ಟಿಪ್ಪು ಸುಲ್ತಾನ್ ಕೊಡುಗೆ ಏನು ಅಂತಾರ, ನಿಮ್ಮದೇ ಸಮುದಾಯದ ಹೆಣ್ಮಕ್ಳಿಗೆ ಬಟ್ಟೆ ಇರ್ಲಿಲ್ರಿ ಅಂತ ಅವ್ರಿಗೆ ಅವ್ರು ಕಾನೂನು ಮಾಡಿ ಬಟ್ಟೆ ಅವ್ರಿಗೆ ಮೈ ಮೇಲೆ ಬೀಳೋಂಗ್ ಮಾಡಿದ್ರು, ಅದು ಸಾಧನೆ ಅಲ್ವಾ? ಒಂದು ಹೆಣ್ಣಿಗೆ ಈ ಥರ ಮಾ ಅವರು ರಕ್ಷಣೆ ಕೊಟ್ಟಿದ್ದಾರೆ ಅಂದ್ರೆ ಅದು ಸಾಧನೆ ಅಲ್ವಾ? ಇವಾಗ ಆ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ಒಂದು ಮಸೀದ್ ಕಟ್ಟಿದ್ರೆ ಒಂದು ಟಿಪ್ಪು ಒಂದು ದೇವಸ್ಥಾನ ಕಟ್ತಾ ಇದ್ರು. ಈ ಕಾಲದಲ್ಲಿ ನಾವು ಮಾಡಿ ತೋರಿಸಿದೀವಿ ಅದು. ನೀವು ಏನ್ರಿ ಮಾಡಿ ತೋರಿಸಿದ್ರ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಧನೆಗಳು ನೋಡ್ ತೋರಿಸಿ ಜನಗಳಿಗೆ, ಅವ್ರ ಹೆಸರು ಮಾಡ್ಕೊಂಡು ನೀವು ಈ ತರ ಮಾಡ್ತಾ ಇದ್ರೆ ನಾಚಿಕೆ ಆಗ್ಬೇಕು ನಿಮ್ಗೆ. ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಇದ್ರೆ ಕೋಲಾರ್ಗೆ ಬರಬಾರ್ದು ನೀವು. ಕೋಲಾರ ಬಂದು ಇಲ್ಲಿ ಬಗೆಟ್ ಹಿಡ್ಕೊಂಡು ಬಂಗಾರಪೇಟೆಗೆ ನಂಗೆ ಸೀಟ್ ಬೇಕು, ಕೆ ಜಿ ಎಫ್ ನಂಗೆ ಸೀಟ್ ಬೇಕು ಅಂದ್ರೆ ಒಂದು ಓಟ್ ಹಾಕೋಲ್ಲ ಯಾರು ನಿಮ್ಗೆ. ಈ ಉಸ್ತನ ಬಿಡ್ಬಿಟ್ಟು ಎಲ್ಲೋ ಒಂದು ಮಾನ ಮರ್ಯಾದೆ ಅಂತ ಬದುಕ್ರಿ. ಅವಾಗ ನಿಮ್ಗೆ ಯಾರೋ ಒಂದು ಒಂದು ಸಂಸದರಾಗಿದ್ರಪ್ಪ, ಮಾಜಿ ಸಂಸದ ಅಂತ ಒಂದು ಗೌರವ ಕೊಟ್ಟು ನಮಸ್ಕಾರ ಹೊಡಿತಾರೆ. ನಿಮ್ಗೆ ಯಾರು ಇಲ್ಲಿ ಜೋಕರ್ ಅಂತಾರೆ ಕೋಲಾರಲ್ಲಿ ಎಲ್ಲ ಸೇರಿ, ಯಾರು ಜೋಕರ್ ಬರ್ತಾನೆ ಜೋಕರ್ ಹೋಗ್ತಾನೆ ಅಂತಾರೆ. ಇವಾಗ ನಮ್ಮ ರಾಜ್ಯ ಸರ್ಕಾರ ಆರು ವರ್ಷ ಕಾಲ ಟಿಪ್ಪು ಜಯಂತಿ ಬಗ್ಗೆ ಟಿಪ್ಪು ಬಗ್ಗೆ ಮಾತಾಡೋ ಮಾತಾಡಿಲ್ಲ. ಒಬ್ರು ಕಾಂಗ್ರೆಸ್ ಅವರು ಲೀಡರ್ ಆಗ್ಲಿ ಎಂ ಎಲ್ ಎ ಆಗ್ಲಿ ಒಂದು ಟಿಪ್ಪು ಜಯಂತಿಗೆ ಭಾಗವಹಿಸಿಲ್ಲ, ಟಿಪ್ಪು ಜಯಂತಿ ಮಾಡಿಲ್ಲ. ಮತ್ತೆ ಇವಾಗ ಚಳಿಗಾಲ ಅಧಿವೇಶನದಲ್ಲಿ ಕೂತ್ಕೊಂಡು ಇವಾಗ ನಾವು ಟಿಪ್ಪು ಜಯಂತಿ ಟಿಪ್ಪು ಜಯಂತಿ ಅಂತ ಮತ್ತೆ ಹಿಂದೂ ಮುಸ್ಲಿಂ ಗಲಭೆ ಹುಟ್ಟಿಸ್ ಮಾಡೋಕೆ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರೋದು. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಮಾಡ್ತೀನಿ, ಮುಖ್ಯಮಂತ್ರಿಗಳೇ ನಿಮ್ಮ ಕ- ತಲೆ ಮೇಲೆ ಗೂಬೆ ಕೂಡಿಸ್ತಾ ಇದ್ದಾರೆ, ದಯವಿಟ್ಟು ನೀವು ಟಿಪ್ಪು ಜಯಂತಿ ಮಾಡಬೇಡಿ, ಅನೌನ್ಸ್ ಮಾಡಬೇಡ್ರಿ ದಯವಿಟ್ಟು. ನಮ್ಗೆ ಟಿಪ್ಪು ಜಯಂತಿ ಕಾಂಗ್ರೆಸ್ ಸರ್ಕಾರದಿಂದ ಬೇಕಾಗಿಲ್ಲ. ನಾವು ಟಿಪ್ಪು ಜಯಂತಿ ಮಾಡೋಕೆ ನಮ್ಮ ಹತ್ರ ಆ ತಾಕತ್ತಿದೆ, ಆ ದುಡ್ಡು ಇದೆ, ನಾವು ಮಾಡ್ಕೊಂತೀವಿ. ನಾವು ಪ್ರತಿ ವರ್ಷ ಮಾಡ್ಕೊಂಡೇ ಬರ್ತಾ ಇದೀವಿ. ಮೊನ್ನೆ ರೀಸೆಂಟ್ ಆಗಿ ನಾವು ಕೋಲಾರಾಗ ಸಾವಿರಾರು ಜನ ಸೇರಿ ಟಿಪ್ಪು ಜಯಂತಿ ಮಾಡಿದ್ವಿ. ಸಾವಿರಾರು ಜನಕ್ಕೆ ನಾವು ಕಿಟ್ ವಿತರಣೆ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ವಿ. ಎಲ್ಲ ಮಾಡ್ಬಿಟ್ಟು ನಾವು ಸ್ವಂತ ದುಡ್ಡಿಂದ ನಾವು ಮಾಡ್ಕೊಂಡಿದ್ದೀವಿ ಟಿಪ್ಪು ಜಯಂತಿ. ನೀವೇನಕ್ಕೆ ಮಾಡ್ತೀರಿ ಟಿಪ್ಪು ಜಯಂತಿ? ಟಿಪ್ಪು ಜಯಂತಿ ಮಾಡೋಕೆ ಯಾವುದೇ ರೀತಿ ನಿಮ್ಗೆ ಹಕ್ಕಿರೋದಿಲ್ಲ. ಅದೇ ರೀತಿ ನಿಮ್ ಕಾಂಗ್ರೆಸ್ ಎಂ ಎಲ್ ಎಗಳಿಗೆ, ಎಂ ಎಲ್ ಸಿಗಳಿಗೆ ಎಲ್ಲ ನಾನು ಆಲ್ರೆಡಿ ವಾಹನ ಕೊಟ್ಟಿದ್ದೆ. ಅವರೇ ಟಿಪ್ಪು ಜಯಂತಿಗೆ ಬಂದಿಲ್ಲ, ಟಿಪ್ಪು ವಿರೋಧಿ ಅಂತ ನಾನು ಘೋಷಣೆ ಮಾಡಿದ್ದೀನಿ ಅವ್ರಿಗೆ. ಮತ್ತೆ ಟಿಪ್ಪು ವಿರೋಧಿ ಮಾಡ್ಕೊಂಡು ಮತ್ತೆ ಟಿಪ್ಪು ಜಯಂತಿ ಅನೌನ್ಸ್ ಮಾಡೋಕೆ ನಿಮ್ಗೆ ಏನು ಅರ್ಹತೆ ಇದೆಯಾ? ಯಾರು ನಿಮ್ಗೆ ಕೇಳ್ತಾ ಇದ್ರಿ ಇವಾಗ ಟಿಪ್ಪು ಜಯಂತಿ ಮಾಡಿ ಅಂತ? ಮತ್ತೆ ನಮ್ಮ ಕರ್ನಾಟಕದಲ್ಲಿ ಶಾಂತಿ, ಹಿಂದೂ ಮುಸ್ಲಿಂ ಶಾಂತಿ ಇರೋದು ಮತ್ತೆ ಗಲಭೆ ಮಾಡಕ್ ಪ್ಲಾನ್ ಮಾಡ್ತಾ ಇದೀರಾ ನೀವು. ಮತ್ತೆ ಮುಸಲ್ಮಾನ್ ವೋಟ್ ವೋಟ್ಗೋಸ್ಕರ ನೀವು ಈ ತರ ಮಾಡ್ತಾ ಇದ್ದೀರಾ, ಇದು ತಪ್ಪಾಗುತ್ತೆ. ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ ಟಿಪ್ಪು ಜಯಂತಿ ಮಾಡಬಾರ್ದು. ನಮ್ಮ ಮುನ್ಸಂಬಿ ಅವ್ರಿಗೆ ಎಚ್ಚರಿಕೆ ಹೇಳ್ತಾ ಇದೀನಿ, ನೆಕ್ಸ್ಟ್ ನೀವು ಎಲ್ಲಿ ಹೋಗ್ತೀರಾ ಅಲ್ಲಿ ಬಂದ್ಬಿಟ್ಟು ನಾವು ರಸ್ತೆ ತಡೆ ಮಾಡ್ಬಿಟ್ಟು ಉ- ಉಗ್ರ ಹೋರಾಟವನ್ನು ಮಾಡೋಕೆ ನಾವೆಲ್ಲ ಸಿದ್ಧತೆಯನ್ನು ನಡ್ಸ್ಕೊಂತೀವಿ. ಮುಂದಿನಲ್ಲಿ ಅಂತ ಹೇಳಿಕೆ ಕೊಡಬಾರ್ದು. ಟಿಪ್ಪು ಟಿಪ್ಪುನೇ ಆಗುತ್ತೆ, ಮುನ್ಸಾಮಿ ಮುನ್ಸಾಮಿನೇ ಆಗ್ತಾನೆ. ಹುಷಾರಾಗಿರ್ಬೇಕು, ಹುಷಾರು.